ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ತಾಂಬೂಲವನ್ನು ಸೇವನೆಯನ್ನು ಮಾಡ್ತಕ್ಕಂಥ ಜನರಿಗೆ, ಅಡಕಿ ಎಲೆಯನ್ನು ಹಾಕಿಕೊಳ್ತಕ್ಕಂಥ ಜನರಿಗೆ ಸರ್ವಜ್ಞ ಕವಿ ಬಹಳ ಸುಂದರವಾಗಿ ತ್ರಿಪದಿಗಳನ್ನು ಬರೆದಿದ್ದಾನ. ಆ ತಾಂಬೂಲ ಅದಕ್ಕೆ ತಂಬಾಕವನ್ನು ಸೇರಿಸದೆ ಸೇವನೆ ಮಾಡಿದ್ರೆ ಅದು ಆರೋಗ್ಯದ ಗುಟ್ಟಾಗ್ತತಿ, ನಮ್ಮ ಪಚನ ಶಕ್ತಿಯ ಗುಟ್ಟಾಗ್ತತಿ ಅಂತಕ್ಕಂಥದ್ದನ್ನು ಸರ್ವಜ್ಞ ಕವಿ ತನ್ನ ತ್ರಿಪದಿಯೊಳಗೆ ಬಹಳ ಸುಂದರವಾಗಿ ಬರೆದಿದ್ದಾನ. ಗಾಳಿ ಧೂಳಿಯ ದಿನಕ್ಕೆ ಮಾಳಿಗೆಯ ಮನೆಲೇಸು, ಹೋಳಿಗೆ ತುಪ್ಪ ಉಣಲೇಸು, ಬಾಯಿಗೆ ವೀಳ್ಯದೆಲೆಯು ಲೇಸು ಸರ್ವಜ್ಞ ಅಂತ. ಅಂದ್ರೆ ಈ ಚಳಿಗಾಲ ಒಂದು ಬಂದಂಥ ಸಂದರ್ಭದೊಳಗ, ಚಳಿಗಾಲದೊಳಗ ಆಮೇಲೆ ಚಳಿನೂ ಭಾಳ ಇರ್ತತಿ, ಚರ್ಮವು ಸಹಿತ ಒಡೆಯುವಂಥ ಸಂದರ್ಭ ಇರ್ತತಿ. ಅದಕ್ಕೆ ಗಾಳಿ ಧೂಳಿಯ ದಿನಕ್ಕೆ ಮಾಳಿಗೆಯ ಮನೆಲೇಸು, ಈ ಚಳಿಗಾಲಕ್ಕ ಬೇಸಿಗೆ ಕಾಲಕ್ಕ ಮ್ಯಾಳ್ಗಿ ಮನಿ ಇದ್ರ ಭಾಳ ಒಳ್ಳೆಯದು ಅಂತ ಹೇಳಿ ಹೇಳ್ತಾನ. ಆ ಒಂದು ಚಳಿಗಾಲ ಮತ್ತು ಬೇಸಿಗೆ ಕಾಲದೊಳಗ ಹೋಳಿಗೆ ತುಪ್ಪ ಉಣಲೇಸು, ನಾವು ಏನು ಮಾಡ್ಬೇಕಂದ್ರ ಅತಿಯಾದ ಒಂದು ಉಷ್ಣವನ್ನು ಉಂಟು ಮಾಡ್ತಕ್ಕಂಥ ಬೆಲ್ಲ, ಆ ತುಪ್ಪ ಇವನ್ನ ಏನು ಮಾಡ್ಬೇಕಂದ್ರ ಅತಿ ಹೆಚ್ಚು ಸೇವನೆ ಮಾಡಬೇಕು. ಅಂದ್ರ ಇಲ್ಲಿ ಆರೋಗ್ಯ ಶಾಸ್ತ್ರವನ್ನು ಹೇಳ್ತಾನ, ನಾವು ಎಂಥ ಮನೆಯೊಳಗೆ ಇರಬೇಕು ಅನ್ನೋದನ್ನು ಹೇಳ್ತಾನ. ಅದು ಯಾವ ಕಾಲಕ್ಕ ಅಂತಂದ್ರ ಚಳಿಗಾಲ ಮತ್ತು ಬೇಸಿಗೆ ಕಾಲಕ್ಕಂತ ಹೇಳಿ ಸರ್ವಜ್ಞ ಬರಿತಾನ. ಗಾಳಿ ಧೂಳಿಯ ದಿನಕ್ಕೆ ಮಾಳಿಗೆಯ ಮನೆಲೇಸು, ಹೋಳಿಗೆ ತುಪ್ಪ ಉಣಲೇಸು, ಬಾಯಿಗೆ ವೀಳ್ಯದೆಲೆಯು ಲೇಸು ಸರ್ವಜ್ಞ. ಆ ಎಲ್ಲ ಹೋಳಿಗೆ ತುಪ್ಪವನ್ನು ಉಂಡ ನಂತರ ನಾವೇನು ಮಾಡ್ಬೇಕಂದ್ರ ಅಡಿಕೆ ಎಲೆಯನ್ನ ಹಾಕಿಕೊಳ್ಬೇಕು, ವೀಳ್ಯವನ್ನು ಹಾಕ್ಕೋಬೇಕು ಅಂತ ಹೇಳಿ ಸರ್ವಜ್ಞ ಕವಿ ಭಾಳ ಸ್ಪಷ್ಟವಾಗಿ ಬರಿತಾನ. ಪ್ರತಿಯೊಂದು ನಮ್ಮ ಆಚಾರ ಸಂಪ್ರದಾಯಗಳ ಹಿಂದೆ ವೈಜ್ಞಾನಿಕ ತಳಹದಿಗಳನ್ನು ಇಟ್ಟುಕೊಂಡು ನಮ್ಮ ಹಿರಿಯರೆಲ್ಲರೂ ಅವುಗಳನ್ನು ನಡೆಸಿಕೊಂಡು ಬಂದಿದ್ದಾರ ಅನ್ನೋದನ್ನ ಸರ್ವಜ್ಞ ಕವಿ ತನ್ನ ತ್ರಿಪದಿಯೊಳಗ ಬರೆದಿದ್ದಾನ. ವೀಳ್ಯ ಇಲ್ಲದ ಬಾಯಿ, ಕೂಳು ಕಾಣದ ನಾಯಿ, ಬಾಳೆಗಳು ಇಲ್ಲದೆಲೆ ಊಟ, ಪಾತರದ ಮೇಳ ಮುರಿದಂತೆ ಸರ್ವಜ್ಞ. ಅದಕ್ಕೆ ಯಾರು ವೀಳ್ಯದೆಲೆಯನ್ನು ಹಾಕಿಕೊಳ್ಳಂಗಿಲ್ಲಲ್ಲ ಅವರ ಬಾಯಿಗಳು ಏನ್ ಮಾಡ್ತಾವಂದ್ರ ದುರ್ಗಂಧದಿಂದ ವಾಸನೆ ನಾರ್ತಿರ್ತಾವ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳ್ತಿದ್ರಂದ್ರ, ಸಿಹಿಯನ್ನ ಉಂಡಂತ ಸಂದರ್ಭದೊಳಗ ಯಾವ ದಿವಸ ನೀವು ಹೊಟ್ಟೆ ತುಂಬ ಊಟ ಮಾಡಿರ್ತೀಯಲ್ಲ, ಅವಾಗ ನಾವೇನ್ ಮಾಡ್ಬೇಕಂದ್ರ ವೀಳ್ಯವನ್ನ ಹಾಕೋಲೇಬೇಕು ಅಂತಂದ. ಆ ವೀಳ್ಯವನ್ನ ಹಾಕಿಕೊಳ್ಳುವುದರಿಂದ ಪಚನ ಶಕ್ತಿಯೂ ಜಾಸ್ತಿ ಆಗ್ತತಿ, ನಮ್ಮ ಬಾಯಿಯಿಂದ ಬರ್ತಕ್ಕಂಥ ದುರ್ಗಂಧ ವಾಸನೆಯು ಸಹಿತ ಏನಾಗ್ತತಿ ಅಂದ್ರೆ ದೂರ ಆಗ್ತತಿ. ಅದಕ್ಕಾಗಿ ನಾವೇನ್ ಮಾಡ್ಬೇಕಂದ್ರ ವೀಳ್ಯವನ್ನ ಹಾಕ್ಕೋಬೇಕು ಅಂತೇಳಿ. ಕೂಳು ಕಾಣದ ನಾಯಿ, ಆ ಕೂಳೆ ಕಾಣದೇ ಇರತಕ್ಕಂಥ ನಾಯಿ ಹೆಂಗಾಗಿರ್ತೈತಲ್ಲ ಹಂಗ ಬಾಳೆಗಳು ಇಲ್ಲದೆಲೆ ಊಟ, ಬಾಳಿ ಎಲೆಯೊಳಗೆ ಊಟ ಮಾಡೋದ್ರಿಂದ ಆರೋಗ್ಯ ವೃದ್ಧಿ ಆಗ್ತತಿ ಅಂತ ಹೇಳಿ ಹೇಳ್ತಾರ. ಅದರ ಒಂದು ದೃಷ್ಟಿಕೋನ ಏನಪ್ಪಾ ಅಂದ್ರ ಬಾಳಿಯ ಮರ ಏನಂದ್ರ ಬೃಹಸ್ಪತಿಯ ಗಿಡ. ಆ ಬೃಹಸ್ಪತಿಗೆ ಬೇಕಾದಂತ ಒಂದು ಮರ, ಆ ಗುರುವಿನ ಒಂದು ಬಲ ದೊರಿತೈತಿ ಅಂತ ಹೇಳಿ ಶಾಸ್ತ್ರಗಳು ಸಾರ್ತಾವ. ಅದಕ್ಕ ಬಾಳೆಗಳು ಇಲ್ಲದೆಲೆ ಊಟ ಪಾತರದ ಮೇಳ ಮುರಿದಂತೆ ಸರ್ವಜ್ಞ. ಆ ಒಂದು ಪಾತ್ರವನ್ನ ಮಾಡಲಿಕ್ಕೆ ಬಂದಂತ ಮೇಳದವರ ಒಂದು ತಂಡ ಒಡೆದು ಹೋದಂಗ ಹಂಗಾಗ್ತತಿ ನಮ್ಮ ಬದುಕು ಅಂತ ಹೇಳಿ ಸರ್ವಜ್ಞ ಕವಿ ಬರಿತಾನ. ಎಲೆಯು ಮೆಲ್ಲದ ಬಾಯಿ ತೆಲೆಯು ಹೋದ ಮುಂಡವು, ಎಲೆ ಮೆದ್ದು ಬರಲು ಬೀದಿಯೊಳಗೀರೈದು ತೆಲೆಯನಂತಕ್ಕು ಸರ್ವಜ್ಞ. ಅದಕ್ಕ ನಮ್ಮ ಒಂದು ಊಟದ ನಂತರ ನಾವೇನು ಮಾಡ್ಬೇಕಂದ್ರ ಕಡ್ಡಾಯವಾಗಿ ಆ ಒಂದು ವೀಳ್ಯವನ್ನ ಹಾಕಲೇಬೇಕು. ಆ ವೀಳ್ಯವನ್ನ ಹಾಕುವುದರಿಂದ ನಮಗೆ ಎಷ್ಟೆಲ್ಲ ಅನುಕೂಲಗಳು ಅದಾವ. ಪಚನ ಶಕ್ತಿಯ ಒಂದು ಹೆಚ್ಚಿಗೆ ಆಗ್ತತಿ, ನಮ್ಮಲ್ಲಿರ್ತಕ್ಕಂಥ ದುರ್ಗಂಧ, ಬಾಯೊಳಗೆ ಬರ್ತಕ್ಕಂಥ ದುರ್ಗಂಧ ದೂರ ಆಗ್ತತಿ. ಅಷ್ಟೇ ಅಲ್ಲದ ಅಡಿಕೆಯೊಳಗ ಕಬ್ಬಿಣ ಅಂಶ, ಸುಣ್ಣದೊಳಗ ಕ್ಯಾಲ್ಸಿಯಮ್ಮಿನ ಅಂಶ, ಮತ್ತ ಆ ಒಂದು ಎಲೆಯೊಳಗ ಆ ಪತ್ರ ಹರಿತು ಅಂತಕ್ಕಂಥ ಈ ಒಂದು ರಸಾಯನಗಳು ಇರ್ತಾವ. ಇವು ಮೂರು ಕೂಡಿದಾಗ ಏನಾಗ್ತತಿ ಅಂದ್ರ ಒಂದು ರಸ ಉತ್ಪತ್ತಿ ಆಗ್ತತಿ. ಆ ರಸ ಏನ್ ಮಾಡ್ತತಿ ಅಂದ್ರ ಹೊಟ್ಟೆಯೊಳಗಿರ್ತಕ್ಕಂಥ ಆ ಎಲ್ಲ ಆಹಾರವನ್ನ ಪಚನ ಕ್ರಿಯೆಗೆ ಒಳಪಡಿಸ್ತಕ್ಕಂಥ ಶಕ್ತಿಯನ್ನ ಹೊಂದಿರ್ತತಿ ಅಂತಕ್ಕಂಥದ್ದನ್ನ ಸರ್ವಜ್ಞ ಕವಿ ತನ್ನ ಜ್ಞಾನ ದೃಷ್ಟಿಯಿಂದ ಕಂಡು ಹಿಡಿದು ಈ ಒಂದು ತಾಂಬೂಲದ ಕುರಿತಾಗಿ ಮೂರು ಅತ್ಯಂತ ಬೆಲೆ ಬಾಳ್ತಕ್ಕಂಥ ಕಿಮ್ಮತ್ತಿನ ಒಂದು ತ್ರಿಪದಿಗಳನ್ನ ಬರೆದಿದ್ದಾನ. ಅದಕ್ಕ ಎಲೆಯ ಮೆಲ್ಲದ ಬಾಯಿ, ಪ್ರತಿಯೊಬ್ಬರು ಸಹಿತ ಆ ಎಲೆ ಅಡಿಕೆಯನ್ನು ಹಾಕಿಕೊಳ್ಳಲೇಬೇಕು ಅಂತಕ್ಕಂಥ ಒಂದು ಕಟ್ಟುನಿಟ್ಟಾದ ನಿಯಮವನ್ನ ಹೇಳ್ತಾನ. ಯಾವಾಗ ಅಂತಂದ್ರ ಊಟ ಆದ ನಂತರ ಅಂತ ಹೇಳಿ ಆ ಒಂದು ಅದಕ್ಕೆ ಪದ್ಧತಿಯನ್ನು ನಿಯಮವನ್ನು ಸಹಿತ ಹೇಳ್ತಾನ. ಇಂತಹ ಒಂದು ಸರ್ವಜ್ಞ ಕವಿ ನಮ್ಮ ಬದುಕಿಗೆ ಬೇಕಾದಂಥ ಸಾವಿರಾರು ತ್ರಿಪದಿಗಳನ್ನ ಬರೆದು ನಮಗೆ ಮಹದುಪಕಾರವನ್ನು ಮಾಡಿ ಹೋಗಿದಾನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.